ಇಂಟ್ರಾಡೇ ಟ್ರೇಡಿಂಗ್ ಅಥವಾ ಡೇ ಟ್ರೇಡಿಂಗ್ನ ಮಹತ್ವ. ಬೆಳಗ್ಗೆ ಒಂಬತ್ತು ಹದಿನೈದು ನಿಮಿಷಕ್ಕೆ ಭಾರತೀಯ ಷೇರು ಮಾರುಕಟ್ಟೆ ತೆರೆದುಕೊಳ್ಳುತ್ತದೆ. ಒಂಬತ್ತು ಹದಿನೈದು ನಿಮಿಷದಿಂದ ಒಂಬತ್ತುವರೆ ನಿಮಿಷದವರೆಗೂ ಪ್ರೀ ಮಾರ್ಕೆಟ್ ಸೆಷನ್ ಇರುತ್ತದೆ. ಒಂಬತ್ತು ಮೂವತ್ತು ನಿಮಿಷದಿಂದ ಮೂರುವರೆ ನಿಮಿಷದವರೆಗೂ ಯಾವುದೇ ಷೇರುಗಳನ್ನು ಖರೀದಿ ಮತ್ತು ಮಾರಾಟ, ಮಾರಾಟ ಮತ್ತು ಖರೀದಿ ಮಾಡುವುದನ್ನು ಇಂಟ್ರಾಡೇ ಟ್ರೇಡಿಂಗ್ ಅಥವಾ ಡೇ ಟ್ರೇಡಿಂಗ್ ಎನ್ನಲಾಗುತ್ತದೆ. ಸಾಮಾನ್ಯವಾಗಿ ಇಂಟ್ರಾಡೇ ಟ್ರೇಡಿಂಗ್ಗಾಗಿ ಹೈಲಿ ಲಿಕ್ವಿಡ್ ಷೇರುಗಳನ್ನು ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಉದಾಹರಣೆಗೆ ರಿಲಯನ್ಸ್, ಇನ್ಫೋಸಿಸ್, ಏಷ್ಯನ್ ಪೇಂಟ್ಸ್ ಮೊದಲಾದ ಷೇರುಗಳು. ಈ ಷೇರುಗಳು ಎ ಗ್ರೇಡ್ ಲಿಸ್ಟೆಡ್ ಷೇರುಗಳನ್ನು ಕೊಳ್ಳುವುದು ಉತ್ತಮವಾಗಿರುತ್ತದೆ. ಉತ್ತಮ ಸೆಕ್ಟರ್ನ ಉತ್ತಮ ಷೇರುಗಳನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ ಇಂಟ್ರಾಡೇ ಅಥವಾ ಡೇ ಟ್ರೇಡಿಂಗ್ಗಾಗಿ. ಇಂಟ್ರಾಡೇ ಟ್ರೇಡಿಂಗ್ ಮಾರುಕಟ್ಟೆಯ ಏರಿಳಿತಗಳಿಗೆ ಒಳಗಾಗಿದೆ. ಇಂಟ್ರಾಡೇ ಟ್ರೇಡಿಂಗ್ ಅನ್ನು ಮಾಡಲು ನಿಮಗೆ ಫಂಡಮೆಂಟಲ್ ಅನಾಲಿಸಿಸ್ ಮತ್ತು ಟೆಕ್ನಿಕಲ್ ಅನಾಲಿಸಿಸ್ನ ಜ್ಞಾನ ಇರಬೇಕಾಗುತ್ತದೆ. ಇಂಟ್ರಾಡೇ ಟ್ರೇಡಿಂಗ್ ಮಾಡಲು ಟೆಕ್ನಿಕಲ್ ಅನಾಲಿಸಿಸ್ನ ಸಹಾಯ ಮಹತ್ವದಾಗಿರುತ್ತದೆ. R S I, Bollinger Band, V WAP ಮೊದಲಾದ ಇಂಡಿಕೇಟರ್ನ ಬಳಸುವುದು ಹೇಗೆ ಎಂದು ತಿಳಿದುಕೊಂಡಿರಬೇಕಾಗಿರುತ್ತದೆ. ಪ್ರೈಸ್ ಮತ್ತು ವಾಲ್ಯೂಮ್ ಅನ್ನು ಅನಲೈಸ್ ಮಾಡೋದು ಗೊತ್ತಿರಬೇಕಾಗುತ್ತದೆ. ಸ್ಟಾಕ್ ಬ್ರೋಕರ್ಗಳು ಟೆನ್ ಎಕ್ಸ್ ನಷ್ಟು ಮಾರ್ಜಿನ್ ಹಣವನ್ನು ಇಂಟ್ರಾಡೇ ಟ್ರೇಡಿಂಗ್ ಮಾಡಲು ಒದಗಿಸುತ್ತಾರೆ.